ಹನುಮಾನ್ ಜಯಂತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ, ಶುಭ ಸಮಯ, ಪೂಜಾ ವಿಧಾನ, ಪ್ರಾಮುಖ್ಯತೆ ಮತ್ತು ಅವುಗಳಿಗೆ ಸಂಬಂಧಿಸಿದ ಕ್ರಮಗಳು. hanuma Jayanthi ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸನಾತನ ಧರ್ಮದಲ್ಲಿ ಪ್ರತಿ ವರ್ಷ ಚೈತ್ರ ಮಾಸದ ಹುಣ್ಣಿಮೆಯಂದು ಬರುವ ಹನುಮಾನ್ಜಿ ಅವರ ಜನ್ಮದಿನದ ನೆನಪಿಗಾಗಿ Hanuman ಜನ್ಮೋತ್ಸವವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಭಕ್ತರು ಹನುಮಂತನನ್ನು ಮೆಚ್ಚಿಸಲು ವಿಧಿ ವಿಧಾನಗಳ ಪ್ರಕಾರ ಪೂಜಿಸುತ್ತಾರೆ. ಹನುಮಾನ್ಜಿ ಅಮರ ಮತ್ತು ಅಂತಹ ದೇವರು ಎಂದು ನಂಬಲಾಗಿದೆ. ಅವರನ್ನು ನಿಜವಾದ ಹೃದಯದಿಂದ ಸ್ಮರಿಸಿದರೆ ಅವರು ಪ್ರತಿ ಸಂಕಷ್ಟದಲ್ಲೂ ಭಕ್ತರನ್ನು ರಕ್ಷಿಸುತ್ತಾರೆ. ಆದ್ದರಿಂದ ಅವರನ್ನು ಸಂಕಷ್ಟ ಮೋಚನ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಹನುಮಾನ್ಜಿಯನ್ನು ಪೂಜಿಸುವುದರಿಂದ ಭಕ್ತನು ಹನುಮಾನ್ಜಿ ಮತ್ತು ರಾಮಾಜಿಯ ಆಶೀರ್ವಾದವನ್ನು ಪಡೆಯುತ್ತಾನೆ. ಹನುಮಾನ್ ಜಯಂತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ ಮತ್ತು ಶುಭ ಸಮಯ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ Hanuman ಜನ್ಮೋತ್ಸವವು ಮಂಗಳವಾರ ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇರುತ್ತದೆ. Hanuman ಜನ್ಮೋತ್ಸವವು ಮಂಗಳವಾರ ಅಥವಾ ಶನಿವಾರದಂದು ಬಂದರೆ ಅದರ ಪ್ರಾಮುಖ್ಯತೆಯು ಹಲವಾರು ಪಟ್ಟು ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಏಕೆಂದರೆ ಮಂಗಳವಾರ ಮತ್ತು ಶನಿವಾರ ಹನುಮಂಜಿಗೆ ಸಮರ್ಪಿತವಾಗಿದೆ. Hanuman ಜನ್ಮೋತ್ಸವವನ್ನು ಪ್ರತಿ ವರ್ಷ ಚೈತ್ರ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ ಮತ್ತು ಚೈತ್ರ ಮಾಸದ ಹುಣ್ಣಿಮೆಯ ದಿನಾಂಕವು ಮಂಗಳವಾರ ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂರು ಇಪ್ಪತ್ತೈದರಿಂದ ಏಪ್ರಿಲ್ ಇಪ್ಪತ್ತ್ನಾಲ್ಕರ ಬುಧವಾರದವರೆಗೆ ಪ್ರಾರಂಭವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಐದು ಹದಿನೆಂಟು ಬೆಳಗ್ಗೆ ಇಂತಹ ಪರಿಸ್ಥಿತಿಯಲ್ಲಿ ಹನುಮ ಜಯಂತಿಯನ್ನು ಮಂಗಳವಾರ ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಿಸಲಾಗುತ್ತದೆ. Hanuman ಪೂಜೆಯ ಸಮಯ ಬೆಳಗ್ಗೆ ಒಂಬತ್ತು ಮೂರರಿಂದ ಒಂದು ಐವತ್ತೆಂಟರವರೆಗೆ. Hanuman ಪೂಜೆಯ ಸಮಯ ರಾತ್ರಿ ಎಂಟು ಹದಿನಾಲ್ಕರಿಂದ ಒಂಬತ್ತು ಮೂವತ್ತೈದರವರೆಗೆ. ಚಿತ್ರ ನಕ್ಷತ್ರವು ಮಂಗಳವಾರ ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾತ್ರಿ ಹತ್ತು ಮೂವತ್ತೆರಡರವರೆಗೆ ಇರುತ್ತದೆ. hanuma Jayanthi ಪೂಜಾ ವಿಧಾನ. Hanuman ಜನ್ಮೋತ್ಸವದ ಹಿಂದಿನ ರಾತ್ರಿ ನೆಲದ ಮೇಲೆ ಮಲಗಬೇಕು. ಆದರೆ ಮಲಗುವ ಮೊದಲು ಭಗವಾನ್ Rama ಮತ್ತು ಸೀತಾ ಮಾತೆಯನ್ನು ಹೊರತುಪಡಿಸಿ ಹನುಮಾನ್ಜಿಯನ್ನು ಸ್ಮರಿಸಬೇಕು. Hanuman ಜನ್ಮೋತ್ಸವದ ದಿನ ಸೂರ್ಯೋದಯಕ್ಕೆ ಮುಂಚಿತವಾಗಿ ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಸಾಧ್ಯವಾದರೆ ಈ ದಿನ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಈಗ ಮತ್ತೊಮ್ಮೆ Rama, ಸೀತೆ ಮತ್ತು ಹನುಮಾನ್ಜಿಯನ್ನು ಸ್ಮರಿಸುತ್ತಾ ಕೈಯಲ್ಲಿ ಗಂಗಾಜಲವನ್ನು ಹಿಡಿದು ಉಪವಾಸದ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ.
ಇದರ ನಂತರ ಹನುಮಾನ್ಜಿ ವಿಗ್ರಹವನ್ನು ಪೂರ್ವಕ್ಕೆ ಪ್ರತಿಷ್ಠಾಪಿಸಿ ಗುಲಾಬಿ ಹೂವಿನ ಹಾರವನ್ನು ಅರ್ಪಿಸಿ. ಸಿಂಧೂರದಲ್ಲಿ ಮಲ್ಲಿಗೆ ಎಣ್ಣೆಯನ್ನು ಬೆರೆಸಿ ಚೋಳವನ್ನು ಅರ್ಪಿಸಿ ಮತ್ತು ಮಲ್ಲಿಗೆ ಎಣ್ಣೆಯ ದೀಪವನ್ನು ಬೆಳಗಿಸಿ ಮತ್ತು ಬೆಲ್ಲ, ಬೇಳೆ ಮತ್ತು ಬೂಂದಿ ಲಡ್ಡುಗಳೊಂದಿಗೆ ಸಂಪೂರ್ಣ ವೀಳ್ಯದೆಲೆಯನ್ನು ಅರ್ಪಿಸಿ. ಈಗ ಹನುಮಾನ್ಜಿಯನ್ನು ಭಕ್ತಿಯಿಂದ ಪ್ರಾರ್ಥಿಸಿ ಮತ್ತು Hanuman ಚಾಲೀಸಾವನ್ನು ಏಳು ಬಾರಿ ಪಠಿಸಿ. ಸಾಧ್ಯವಾದರೆ ಈ ದಿನ ರಾಮಾಯಣವನ್ನು ಪಠಿಸಿ, ಏಕೆಂದರೆ ಈ ದಿನ ಮನೆಯಲ್ಲಿ ರಾಮಾಯಣವನ್ನು ಪಠಿಸುವುದು ಉತ್ತಮ ಎಂದು ನಂಬಲಾಗಿದೆ. ಅಂತಿಮವಾಗಿ ಆರತಿ ಮಾಡಿದ ನಂತರ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬಟ್ಟೆ, ಆಹಾರ ಮತ್ತು ಹಣವನ್ನು ಅಗತ್ಯವಿರುವವರಿಗೆ ದಾನ ಮಾಡಿ. ಹನುಮ ಜಯಂತಿಯ ಮಹತ್ವ. Hanuman ಜನ್ಮೋತ್ಸವ ಅಂದರೆ ಹನುಮ ಜಯಂತಿಯಂದು ನಡೆಯುವ ಪೂಜೆಗೆ ಹೆಚ್ಚಿನ ಮಹತ್ವವಿದೆ. ಈ ದಿನದಂದು ಹನುಮಾನ್ಜಿಯನ್ನು ಪೂಜಿಸುವ ಭಜರಂಗಿ ಬಲಿಯು ಎಲ್ಲ ರೀತಿಯ ರೋಗಗಳು ಮತ್ತು ದುಷ್ಟರಿಂದ ರಕ್ಷಿಸುತ್ತದೆ ಮತ್ತು ಎಲ್ಲ ರೀತಿಯ ತೊಂದರೆಗಳಿಂದ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಹನುಮಂತನನ್ನು ಪೂಜಿಸುವುದರಿಂದ ಜೀವನದಲ್ಲಿ ಕಷ್ಟಗಳು ದೂರವಾಗಿ ಸುಖ ಶಾಂತಿ ದೊರೆಯುತ್ತದೆ. ಯಾರಿಗಾದರೂ ಶನಿ ಸ್ಥಾನವು ಪ್ರತಿಕೂಲವಾಗಿದ್ದು ಹನುಮ ಜಯಂತಿಯ ದಿನದಂದು ಹನುಮಾನ್ಜಿ ಉಪವಾಸವನ್ನು ಆಚರಿಸಿದರೆ ಶನಿಯ ಅನಿಷ್ಟಗಳಿಂದ ಮುಕ್ತಿ ಪಡೆಯುವ ಜೊತೆಗೆ ಅವರ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಎಂದು ಹೇಳಲಾಗುತ್ತದೆ. ಹನುಮ ಜಯಂತಿಯ ದಿನ ಮಾಡುವ ಪರಿಹಾರಗಳು. ಕೆಲಸದಲ್ಲಿ ನಡೆಯುತ್ತಿರುವ ಅಡೆತಡೆಗಳನ್ನು ತೆಗೆದುಹಾಕುವ ಕ್ರಮಗಳು. ಹನುಮಂತನ ಜನ್ಮದಿನ ಅಥವಾ ಜನ್ಮದಿನದಂದು ಗುಲಾಬಿ ಹೂವಿನಲ್ಲಿ ಕೇವಡೆಯ ಸುಗಂಧವನ್ನು ಹಾಕಿದರೆ ಹನುಮಂತನಿಗೆ ಸಂತೋಷವಾಗುತ್ತದೆ ಮತ್ತು ಹೀಗೆ ಮಾಡುವುದರಿಂದ ಹನುಮಂತನಿಗೆ ಬಹಳ ಬೇಗ ಸಂತೋಷವಾಗುತ್ತದೆ ಮತ್ತು ಕೆಲಸದಲ್ಲಿನ ಅಡೆತಡೆಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಆರ್ಥಿಕ ಅಭಿವೃದ್ಧಿಗೆ ಕ್ರಮಗಳು. ಆರ್ಥಿಕ ಅಭಿವೃದ್ಧಿ ಅಥವಾ ಪ್ರಗತಿಗಾಗಿ Hanuman ಜನ್ಮೋತ್ಸವದ ದಿನದಂದು ಬಿಳಿ ಕಾಗದದ ಮೇಲೆ ಸಿಂಧೂರದ ತಲೆಯ ಸ್ವಸ್ತಿಕವನ್ನು ಮಾಡಿ ಮತ್ತು ಅದನ್ನು ಮೊದಲು ಹನುಮಾನ್ಜಿಗೆ ಅರ್ಪಿಸಿ, ನಂತರ ಅದನ್ನು ನಿಮ್ಮ ಸುರಕ್ಷಿತವಾಗಿ ಇರಿಸಿ. ವ್ಯಾಪಾರ ಅಥವಾ ವ್ಯಾಪಾರದಲ್ಲಿ ಪ್ರಗತಿಗಾಗಿ ಕ್ರಮಗಳು. Hanuman ಜನ್ಮೋತ್ಸವದ ದಿನದಂದು ಹನುಮಾನ್ಜಿಗೆ ಸಿಂಧೂರ ಬಣ್ಣದ ಬಟ್ಟೆಗಳನ್ನು ಅರ್ಪಿಸಿ. ಈ ಪರಿಹಾರವನ್ನು ಮಾಡುವುದರಿಂದ ವ್ಯಾಪಾರ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ.
ರೋಗವನ್ನು ತೊಡೆದುಹಾಕಲು ಮಾರ್ಗಗಳು. ನೀವು ಬಹಳ ದಿನಗಳಿಂದ ಯಾವುದಾದರೂ ಕಾಯಿಲೆಯಿಂದ ಬಳಲುತ್ತಿದ್ದರೆ ಹನುಮ ಜಯಂತಿಯ ದಿನದಂದು ತುಪ್ಪ ಮತ್ತು ಸಿಂಧೂರವನ್ನು ಬೆರೆಸಿ ಈ ಪೇಸ್ಟನ್ನು ಹನುಮಾನ್ಜಿಗೆ ಹಚ್ಚಿ. ಈ ಪರಿಹಾರವನ್ನು ಮಾಡುವುದರಿಂದ ಆರೋಗ್ಯವಂತರಾಗುತ್ತಾರೆ ಎಂದು ನಂಬಲಾಗಿದೆ. ಹಠಾತ್ ಬಿಕ್ಕಟ್ಟಿನಿಂದ ಪರಿಹಾರ ಪಡೆಯಲು ಕ್ರಮಗಳು. Hanuman ಜನ್ಮೋತ್ಸವದ ದಿನದಂದು ದೇವಾಲಯದ ಛಾವಣಿಯ ಮೇಲೆ ಕೆಂಪು ಧ್ವಜವನ್ನು ಹಾಕುವುದು ಮಂಗಳಕರವಾಗಿದೆ. ಇದು ಹಠಾತ್ ತೊಂದರೆಗಳಿಂದ ಪರಿಹಾರವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಉಪಯುಕ್ತವಾದ ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.